kalburgi ತಾಲೂಕಿನ ಆಜಾದ್ಪುರದಲ್ಲಿ ಏಪ್ರಿಲ್ ಇಪ್ಪತ್ತೆಂಟರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಹಮ್ಮಿಕೊಳ್ಳಲಿದ್ದೇವೆ. ಅಂದು ಬೆಳಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಮೆರವಣಿಗೆ ಮಾಡಿ ಸಾಯಂಕಾಲ ಆರು ಗಂಟೆಗೆ ಬಹಿರಂಗ ಸಭೆಯನ್ನು ಹಮ್ಮಿಕೊಳ್ಳಲಿದ್ದೇವೆ. ಹಾಗೂ ಎಸ್ಎಸ್ಎಲ್ಸಿ ಪಿಯುಸಿಯಲ್ಲಿ ಓದಿ ಸಾಧನೆ ಮಾಡಿರುವ ಗ್ರಾಮದ ವಿದ್ಯಾರ್ಥಿಗಳಿಗೆ ಜಯಂತಿ ಸಮಿತಿ ವತಿಯಿಂದ ಸನ್ಮಾನಿಸಲಿದ್ದೇವೆ ಎಂದು ಸಮಿತಿಯ ಬಾಬುರಾವ್ ಬಡ್ಗೇರ್ ತಿಳಿಸಿದ್ದಾರೆ.
ಗುಲ್ಬರ್ಗ ತಾಲೂಕಿನ ಆಜಾದ್ಪುರ ಗ್ರಾಮದಲ್ಲಿ, ನಮ್ಮ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ತ್ನಾಲ್ಕನೇ ಜಯಂತಿ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತಕ್ಕಂಥ ಒಂದು ನಿರ್ಧಾರ ತೆಗೆದುಕೊಂಡು ಅದಕ್ಕೆ ಆದಂಥ ಒಂದು ಜಯಂತಿ ಉತ್ಸವ ಸಮಿತಿಯನ್ನು ಮಾಡಿ ರಚನೆ ಮಾಡಿ ಈ ಜಯಂತಿ ಉತ್ಸವ ಸಮಿತಿ ಮುಖಾಂತರ ಒಳ್ಳೆಯ ಸಂದೇಶನ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳಾಗಿರ್ಬೋದು, ಬುದ್ಧನ ವಿಚಾರಗಳಾಗಿರ್ಬೋದು, ಬಸವನ ವಿಚಾರಗಳಾಗಿ ಜನರಿಗೆ ಜನರಿಗೆ ಸಾಮಾನ್ಯ ಜನರಿಗೆ ಮುಟ್ಟಿಸ್ಬೇಕು. ಮುಟ್ಟಿಸಿ ನಮ್ಮ ಗ್ರಾಮದಲ್ಲಿ ಓದ್ತಕ್ಕಂಥ S L C, P U C, P ಇದು ಪಿ ಜಿ, ಆಮೇಲೆ P H D, M S C ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಲ್ಲರಿಗೆ ಕರೆಸಿ, ಎಲ್ಲ ಜಾತಿ, ಮುಸ್ಲಿಂ ಇರಲಿ ಅಥವಾ ಈ ಹಿಂದೂ ಇರ್ತಕ್ಕಂಥ ಯಾವುದೇ ಜಾತಿ, ಜಾತಿಗೆ ಸೀಮಿತ ಇಲ್ಲ, ಎಲ್ಲ ಜಾತಿ ವಿದ್ಯಾರ್ಥಿಗಳಿಗೆಲ್ಲ ಕರೆಸಿ ಅವರಿಗೆ ಸ್ಟೇಜ್ ಮೇಲೆ ಕರೆಸಿ ಸನ್ಮಾನ ಮಾಡಬೇಕು. ಆ ಸನ್ಮಾನದಲ್ಲಿ ಪ್ರಶಸ್ತಿ ಪ್ರಮಾಣ ಪತ್ರ ಜೊತೆಗೆ ನೆನಪಿನ ಕಾಣಿಕೆ ಅಂತಕ್ಕಂಥ ಒಂದು ನಿರ್ಧಾರ ಮಾಡಿ ಈಗ ಆಲ್ರೆಡಿ ಮಾಡ್ತಾಯಿದ್ದೀವಿ. ಅದು ಬಹಿರಂಗ ಸಭೆ ಬೆಳಗ್ಗೆ ಎಂಟು ಗಂಟೆಗೆ ಧ್ವಜಾರೋಹಣ, ಪಂಚಶೀಲ ಮತ್ತು ನೀಲ ಧ್ವಜಾರೋಹಣ, ಹತ್ತು ಮೂವತ್ತು ಗಂಟೆಗೆ ಇದು ಬಾಬಾ ಸಾಹೇಬರ ಭಾವಚಿತ್ರ ಮೆರವಣಿಗೆಯನ್ನು ಪ್ರಮುಖ ಬೀದಿಗಳಲ್ಲಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಸಾಯಂಕಾಲ ಆರು ಗಂಟೆಗೆ ಬಹಿರಂಗ ಸಭೆ, ಬೆಳಗ್ಗೆ ಎಂಟು ಗಂಟೆಗೆ ಧ್ವಜಾರೋಹಣವನ್ನು ನಮ್ಮ ಅಗರ್ಗ ಪಂಚಾಯತ್ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮೀನಾಕ್ಷಿ ಅವರು ನಡೆಸ್ಕೊಡ್ತಾ ಇದ್ದಾರೆ. ಮತ್ತು ಹತ್ತು ಮೂವತ್ತಕ್ಕೆ ಈ ಮೆರವಣಿಗೆ, ಭಾವಚಿತ್ರ ಮೆರವಣಿಗೆಯನ್ನು ನಮ್ಮ A C P A C P ಆಗಿರ್ತಕ್ಕಂಥ ಡಿ ಜಿ ರಾಜಣ್ಣವರು ಕೂಡ ಅದು ಉದ್ಘಾಟನೆ ಮಾಡಿ ಇದು ಓಪನಿಂಗ್ ಮಾಡ್ತಾ ಇದ್ದಾರೆ. ಬಹಿರಂಗ ಸಭೆ ಬಹಿರಂಗ ಸಭೆಯಲ್ಲಿ ನಮ್ಮ ಶಾಸಕರಾಗಿರ್ತಕ್ಕಂಥ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ಮತ್ತಿಮೂಡವರು ಸಭೆ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮುಖ್ಯ ಅತಿಥಿಗಳಾಗಿ ತಿಪ್ಪಣ್ಣಪ್ಪ ಕಮಕನೂರ್ ಎಮ್ ಎಲ್ ಸಿ ಮತ್ತು ನಮ್ಮ ಗುಲ್ಬರ್ಗ ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರ್ ಆಗಿರ್ತಕ್ಕಂಥ ವೈಸ್ ಚಾನ್ಸಲರ್ ಶ್ರೀರಾಮುಲು ಮತ್ತು ರಿಜಿಸ್ಟ್ರಾರ್ ಆಗಿರ್ತಕ್ಕಂಥ ಕುಲಸಚಿವ ಯಾರು ರಮೇಶ್ ಲಂಡನ್ಕರ್, ನಮ್ಮ ನಗರ ನಗರದ ಮಹಾನಗರ ಪಾಲಿಕೆ ಮೇಯರ್ ಆಗಿರ್ತಕ್ಕಂಥ ಯಲ್ಲಪ್ಪ ನಾಯ್ಕೋಡಿ ಮತ್ತು Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಅರ್ಜುನ್ ಭದ್ರೆ, ಅರ್ಜುನ್ ಬದ್ಯ ಕ್ರಾಂತಿಕಾರಿ ಕ್ರಾಂತಿಕಾರಿ ಸಮಿತಿ. ಇದರಲ್ಲಿ ಮುಖ್ಯವಾಗಿ ಪ್ರಮುಖವಾಗಿ ಅಂತಂದರೆ ಬುದ್ಧ ಬಸವ ಅಂಬೇಡ್ಕರ್ ವಿಚಾರಗಳನ್ನು ಜನಕ್ಕೆ ಮುಟ್ಟಿಸಬೇಕು ಅಂತಕ್ಕಂಥ ಒಂದು ದೃಷ್ಟಿಕೋನ ಇಟ್ಟುಕೊಂಡು ಅಪ್ಪಿಗೇರಿ ಸೋಮಶೇಖರ್ ಸಹಾಯಕ ಪ್ರಾಧ್ಯಾಪಕರು, ಕೇಂದ್ರ ವಿಶ್ವವಿದ್ಯಾಲಯ ಕಡಗಂಚಿ ಇವರಿಗೂ ಈ ಸಮಿತಿಯಲ್ಲಿ ಲಕ್ಷ್ಮಣ್ ಮೇಲಿನಕೇರಿ ಅಧ್ಯಕ್ಷರು, ನಾನು ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ, ಬಸಣ್ಣ ಗದ್ದಿ ಉಪಾಧ್ಯಕ್ಷರು, ಸುಭಾಷ್ ಕೋರೆ ಗೌರವ ಅಧ್ಯಕ್ಷರು, ಶಿವಶರಣಪ್ಪ ಡಾಕ್ಟರ್ ಕಾರ್ಯದರ್ಶಿ, ಲೋಹಿತ್ ಕೋರೆ ಕಾರ್ಯದರ್ಶಿ, ರಮೇಶ್ ಕಟ್ಟಿಮನಿ ಕಾರ್ಯದರ್ಶಿ, ಸೂರ್ಯಕಾಂತ್ ನಾಗಮನ್ ಕಾರ್ಯದರ್ಶಿ, ಹೀಗೆ ಎಲ್ಲರನ್ನ ಒಳಗೊಂಡು ಈ ಜಯಂತಿ ಆಚರಣೆಯನ್ನು ಮಾಡ್ತಾಯಿದ್ವಿ.
ಗೌರವ ಅಧ್ಯಕ್ಷ ಗೌರವ ಅಧ್ಯಕ್ಷ.
ಎಲ್ಲರೂ ಕೂಡಿ ಮಾಡಿದರೆ ಅದು ಒಂದು ನೆಮ್ಮದಿ ಇರ್ತದೆ ಅಂತಕ್ಕಂಥ ಬುದ್ಧನ ಬುದ್ಧನ ಬೆಳಕು, ಬಸವನ ಬದುಕು, ಅಂಬೇಡ್ಕರ್ ಅವರ ಧ್ವನಿ ಅಂತಕ್ಕಂಥ ನಿಟ್ಟಿನಲ್ಲಿ ಈ ರೀತಿ ಮಾಡ್ತಾಯಿದ್ದೀವಿ. ಅದಕ್ಕೆ ದಯವಿಟ್ಟು ತಾವು ಕೂಡ ಸಹಕಾರ ಮಾಡಬೇಕಾಗಿ ತಮ್ಮ ಮಾಧ್ಯಮದ ತಮ್ಮ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಿ.